ಓಂ ವಿಶ್ವಸ್ಮೈ ನಮಃ. ನನ್ನ ಪ್ರೀತಿಯ ಬಂಧುಗಳೇ, ಭಾರ್ಗವ ವಾಸರಯುಕ್ತಾಯ ಶುಭ ನಕ್ಷತ್ರ ಉತ್ತರ ನಕ್ಷತ್ರ. ಈ ನಕ್ಷತ್ರಕ್ಕೆ ಅಧಿಷ್ಠಾನ ಭಗವಂತ ರವಿ ಆಗಿರ್ತಾನೆ. ನಿಮಗೆ ಉದ್ಯೋಗಗಳಲ್ಲಿ ಸ್ಥಿರತೆ ಕಾಣಬೇಕು, ಆರೋಗ್ಯದಲ್ಲಿ ಅಭಿವೃದ್ಧಿ ಆಗಬೇಕು, ಒಟ್ಟಾರೆಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಾವು ನಡೆಯಬೇಕು ಅಂತಂದರೆ ಈ ದಿವಸ ರವಿಯ ಸ್ಮರಣೆಯನ್ನು ಮಾಡೋ ದಿನ. ದೂರ ಪ್ರಯಾಣಗಳಿದ್ದರೆ ಮಾತ್ರ ವರ್ಜ್ಯ ಮಾಡಿಕೊಳ್ಳಿ. ಅದು ಬಿಟ್ಟರೆ ಇನ್ನು ನೀವು ಅದೃಷ್ಟಕ್ಕೆ ವೆಲ್ಕಮನ್ನು ಹೇಳೋದಾದರೆ ಒಂದು 4 ಶ್ಲೋಕಗಳನ್ನು ನನ್ನ ಜೊತೆಗೆ ಹೇಳ್ತೀರಿ, ತಾವು ಕೂಡ ಕೇಳಿಸ್ಕೊಳ್ತೀರಿ. ಪ್ರೀತಿಯ ಬಂಧುಗಳೇ, ಋತು ಸುದರ್ಶನ ಕಾಲ ಪರಮೇಷ್ಠಿ ಪರಿಗ್ರಹ ಸಂವತ್ಸರೋ ದಕ್ಷೋ ವಿಶ್ರಾಮೋ ವಿಶ್ವದಕ್ಷಿಣಃ ವಿಸ್ತಾರಸ್ಥಾವರಸ್ಥಾಣು ಪ್ರಮಾಣಂ ಬೀಜಮವ್ಯಯಂ ಅರ್ಥೋ ನರ್ಥೋ ಮಹಾಕೋಶೋ ಮಹಾಭೋಗೋ ಮಹಾಧನಃ ಅನಿರ್ವಿಣ್ಣಸ್ತವಿಷ್ಣುರ್ಭೂರ್ಧರ್ಮಯೋಪೋ ಮಹಾಮಕಃ ನಕ್ಷತ್ರ ನೇಮಿ ನಕ್ಷತ್ರೀ ಕ್ಷಮಕ್ಷಾಮಃ ಸಮೀಹನಃ ಯಜ್ಞ ಯಜ್ಜೋ ಮಹೇಜ್ಯಶ್ಚಾಕೃತ ಸತ್ತಶತಾಂಗತಿಃ ಸರ್ವದರ್ಶಿ ವಿಮುಕ್ತಾತ್ಮ ಸರ್ವಜ್ಞೋ ಜ್ಞಾನಮುತ್ತಮಂ. ಸರ್ವಜ್ಞೋ ಜ್ಞಾನಮುತ್ತಮಂ. ನೀವು ಜ್ಞಾನವನ್ನು ಪಡ್ಕೊಳ್ಬೇಕಾದ್ರೆ ಒಂದು ರೀತಿಯ ಸರ್ವಜ್ಞನ ಹಾಗೆ ಇದ್ದು ಬಿಡಬೇಕು. ಅಂದರೆ ಮಾತು ಬೆಳ್ಳಿ, ಮೌನ ಬಂಗಾರ. ಯಥೇಚ್ಛವಾಗಿ ಅದಕ್ಕೆ ನೀವು ಒತ್ತು ಕೊಟ್ಟಾಗ ಈ ದಿನದ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರವಾದರೂ ಏನು ಅನ್ನೋದನ್ನು ಯೋಚನೆ ಮಾಡಿ ಮಾತಾಡೋದ್ರಿಂದ ಅಭ್ಯುದಯದ ಫಲವನ್ನು ತಾವು ಕಾಣ್ತೀರಿ. ಶುಭಂ ಭೂಯಾತ್, ಒಳಿತಾಗಲಿ.